ನಮಸ್ಕಾರ, ನ್ಯೂಸ್ ಅಟ್ 12 PMಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಮೈಸೂರಿನಲ್ಲಿ ನಡೆದಿದ್ದಂತ ಸಾಮೂಹಿಕ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯ ಸಂಗ್ರಹಕ್ಕೆ ಬಂದಿದ್ದಾರೆ FSL ತಂಡದವರೇ ಇಲ್ಲಿಗೆ ಬಂದಿದ್ದಾರೆ. ಈಗಾಗಲೇ ಸಂತ್ರಸ್ತೆ DNA ಮಾದರಿಯನ್ನ ಸಂಗ್ರಹ ಮಾಡಲಾಗಿದೆಯಂತೆ. ಖಾಸಗಿ ಆಸ್ಪತ್ರೆಗೆ ತೆರಳಿ DNA samples ಅನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಇಂದು ಬಂಧಿತ ಆರೋಪಿಗಳಿಗೆ ವೈದ್ಯಕೀಯ ಪರೀಕ್ಷೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಈಗ ಆಲ್ರೆಡಿ ಆ ಸಂತ್ರಸ್ತೆಯ DNA sample ಅನ್ನ ಸಂಗ್ರಹ ಮಾಡಿದ್ದಾರೆ ಆಕೆ ಖಾಸಗಿ ಆಸ್ಪತ್ರೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ. ಆರೋಪಿಗಳಿಗೆ ವೈದ್ಯಕೀಯ ಪರೀಕ್ಷೆಯನ್ನ ಮಾಡ್ಲಾಗ್ತಾ ಇದೆ. DNA ಮಾದರಿಯನ್ನ ಸಂಗ್ರಹ ಮಾಡಲಿದ್ದಾರೆ FSL ತಂಡದವರು. ಸಾಮಾನ್ಯವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾದರಿಯನ್ನ ಸಂಗ್ರಹ ಮಾಡಲಾಗುತ್ತೆ, ಆದ್ರೆ ವಿಶೇಷ ಪ್ರಕರಣ ಅಂತ ಈ ಗ್ಯಾಂಗ್ ರೇಪ್ ಪ್ರಕರಣವನ್ನ ಪರಿಗಣನೆ ಮಾಡಲಾಗುತ್ತೆ. ಸೊ ಹೀಗಾಗಿನೇ ನೇರವಾಗಿ ಮಾದರಿ ಸಂಗ್ರಹಕ್ಕೆ ಬಂದಿದ್ದಾರೆ FSL ತಂಡದವರು. ಇಲ್ಲೇ ಸಂಗ್ರಹ ಮಾಡಿಬಿಟ್ಟು FSLಗೆ ಕಳುಹಿಸಲಾಗ್ತಾ ಇತ್ತು, ಬಟ್ ಇಲ್ಲಿಗೆ ಬಂದಿದ್ದಾರೆ FSL ತಂಡದವರು. ಮೈಸೂರಿನ ಪೊಲೀಸ್ ಅಕಾಡೆಮಿಯಲ್ಲಿರುವಂತಹ ಪ್ರಾದೇಶಿಕ ವಿಧಿವಿಜ್ಞಾನ ಪ್ರಯೋಗಾಲಯ, ಈಗ ಆ ನೀಚರೇನಿದ್ದಾರೆ, ಆ ಕಾಮುಕರೇನಿದ್ದಾರೆ, ಅವರ ಒಂದು DNA ಪರೀಕ್ಷೆ ಮಾಡಲಾಗುತ್ತೆ. ಆ ಸ್ಯಾಂಪಲ್ಸ್ ಗಳನ್ನ ತೆಗೆದುಕೊಳ್ತಾರೆ FSL ಟೀಮ್ನವರು. ಚಾಮರಾಜನಗರ ಚೆಕ್ ಪೋಸ್ಟ್ ನಲ್ಲಿ ತಪಾಸಣೆ ಇಲ್ಲ. ಜಿಲ್ಲಾಧಿಕಾರಿ ಸಚಿವರ ಆದೇಶಕ್ಕೂ ಕೂಡ ಕಿಮ್ಮತ್ತಿಲ್ಲದಂತಾಗಿದೆ. ತಮಿಳುನಾಡಿನಿಂದ ಬಂದವರು ನೇರ ಎಂಟ್ರಿ ಕೊಡ್ತಾ ಇದ್ದಾರೆ. ಚಾಮರಾಜನಗರ ಚೆಕ್ ಪೋಸ್ಟ್ ಇದು ಕೇರಳ ಮತ್ತೆ ತಮಿಳುನಾಡು ಬಾರ್ಡರ್ಗೆ ಹೊಂದಿಕೊಂಡಿರುವಂತ ಗಡಿ. ಇಲ್ಲಿ ಕಟ್ಟುನಿಟ್ಟಾಗಿ ನಿಯಮವನ್ನ ಪಾಲನೆ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಹೇಳಿದೆ. ಯಾರೇ ಬಂದರೂ ಕೂಡ ರಾಜ್ಯದ ಒಳಗಡೆ ನೆಗೆಟಿವ್ ರಿಪೋರ್ಟ್ ಇರಬೇಕು, RT-PCR negative report ಇರಬೇಕು ಅಂತ ಸೂಚನೆ ಕೊಟ್ಟಿದೆ. ಆದ್ರೂ ಕೂಡ ಆ ಒಂದು ಏನು ಕಟ್ಟುನಿಟ್ಟಿನ ಕ್ರಮವನ್ನ ಮಾತ್ರ ಪಾಲಿಸ್ತಾ ಇಲ್ಲ. ಅಲ್ಲಿ ಗಡಿಯಲ್ಲಿ ಇರುವಂತ ಆರೋಗ್ಯ ಸಿಬ್ಬಂದಿ ಆಗಿರ್ಬೋದು, ಪೊಲೀಸ್ ಸಿಬ್ಬಂದಿ. ವಾಹನದಲ್ಲಿ 5 ಜನ ಇದ್ರೆ ಒಬ್ಬರ ರಿಪೋರ್ಟ್ ಅನ್ನ ನೋಡಿ ಅವಕಾಶವನ್ನ ಮಾಡಿಕೊಡ್ತಿದ್ದಾರೆ. ಜಿಲ್ಲೆಯ ಗಡಿ ಪುಣಜನೂರು ಚೆಕ್ ಪೋಸ್ಟ್ ನಲ್ಲಿ ಈ ಒಂದು ಘಟನೆ ನಡೀತಾ ಇರುವಂತದ್ದು. ಮೈಸೂರು ರೇಪ್ ಆರೋಪಿಗಳು ಕೂಡ ಇದೇ ರೀತಿ ಎಂಟ್ರಿ ಕೊಟ್ರ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಇದೆ. ಗಡಿ ಚೆಕ್ ಪೋಸ್ಟ್ಗಳಲ್ಲಿ ಮಾರ್ಗಸೂಚಿ ಪಾಲನೆ ಆಗ್ತಾ ಇಲ್ಲ. ಕಠಿಣ ಕ್ರಮ ಕೈಗೊಳ್ತಾರ ಜಿಲ್ಲಾಧಿಕಾರಿ? ಯಾಕೆಂದ್ರೆ ನಾವ್ ಇದೇ ಫಸ್ಟ್ ಟೈಮ್ ಅಲ್ಲ ತೋರಿಸ್ತಾ ಇರೋದು, ಸಾಕಷ್ಟು ಬಾರಿ ಉಲ್ಲಂಘನೆ ಆಗ್ತಾನೆ ಇದೆ. ಚಾಮರಾಜನಗರ ಮತ್ತೆ ಕೊಡಗು ಜಿಲ್ಲೆ ಎರಡು ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಬಾರಿ ಇದೇ ರೀತಿಯಾಗಿ ಅನುಮಾನಗಳು ಬಂದಿದ್ವು. ಅಲ್ಲಿ ಸುಮ್ನೆ ಬಿಡ್ತಾ ಇದ್ದಾರೆ, ಕೆಲವೊಂದು ಕಡೆ ಅಂತೂ ಸುಮ್ನೆ ದುಡ್ಡಿಸ್ಕೊಂಡು ಒಳಗಡೆ ಬಿಟ್ಕೊಳ್ಳಾಗ್ತಾ ಇದೆ. ಯಾವುದೇ ರೀತಿಯಲ್ಲೂ ಕೂಡ RT-PCR negative report ಅನ್ನ ಇಸ್ಕೊಳ್ತಾನೆ ಇಲ್ಲ, ಚೆಕ್ ಮಾಡ್ತಾನೆ ಇಲ್ಲ ಅನ್ನುವಂತ ಆರೋಪಗಳು ಎದುರಾಗ್ತಾನೆ ಇದೆ. ಇನ್ನ ಫಾರ್ ಎಕ್ಸಾಂಪಲ್ ಈಗ ತಗೊಂಡ್ರೆ ಈ ಮೈಸೂರಿನ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಗಮನಿಸೋದಾದ್ರೆ 3 ದಿನಕ್ಕೊಂದ್ಸಲಿ ಆ ನೀಚರೇನಿದ್ರಲ್ಲ, ಈ 5 ಜನ, ಟೋಟಲ್ ಆಗಿ 7 ಜನ, ಅವರು ತಮಿಳುನಾಡಿನಿಂದ ಕರ್ನಾಟಕಕ್ಕೆ ಬಂದು ಹೋಗೋದು ಮಾಡ್ತಿದ್ರಂತೆ. ಅಂದ್ರೆ ಇಲ್ಲಿ ಬಂದು ಕೆಲಸವನ್ನ ಮಾಡಿಬಿಟ್ಟು ಮತ್ತೆ ಒಂದ್ 2 ದಿನಕ್ಕೆ ಮತ್ತೆ ತಮಿಳುನಾಡಿಗೆ ಹೋಗ್ತಾ ಇದ್ರಂತೆ, ಅವ್ರ ಊರಿಗೆ ವಾಪಸ್ ಹೋಗ್ತಾ ಇದ್ರು. ಬಟ್ ಯಾವತ್ತೂ ಕೂಡ ಇದುವರೆಗೂ ಅವರು ಈ ಒಂದು ರಿಪೋರ್ಟ್ ಅನ್ನೇ ತೋರ್ಸಿಲ್ಲ ಅಂತ ಹೇಳಲಾಗ್ತಾ ಇದೆ. ನೆಗೆಟಿವ್ ರಿಪೋರ್ಟ್ ಅನ್ನ ಇದುವರೆಗೂ ಕೂಡ ಅವರು ಅಲ್ಲಿರುವಂತ ಗಡಿ ಚೆಕ್ ಪೋಸ್ಟ್ ನಲ್ಲಿ ತೋರಿಸೇ ಇಲ್ಲ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಅಂದ್ರೆ ಇನ್ ಎಷ್ಟು ಸಲೀಸಾಗಿ ಗಡಿಯಲ್ಲಿ ಬಿಡ್ಲಾಗ್ತಾ ಇದೆ ಅನ್ನೋದನ್ನ ನೀವು ಊಹಿಸ್ಕೊಳ್ಬಹುದು. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಂದೀಶ್, ಈ ಆರೋಪಗಳು ಪದೇ ಪದೇ ಎದುರಾಗ್ತಾ ಇದೆ, ಸರಿಯಾಗಿ ಚೆಕ್ ಮಾಡ್ತಾ ಇಲ್ಲ, ಬೇಜವಾಬ್ದಾರಿಯನ್ನ ತೋರಿಸ್ತಾ ಇದ್ದಾರೆ ಅಂತ ಈಗ ಮತ್ತೊಮ್ಮೆ ಅದು ಸಾಬೀತಾಗ್ತಾ ಇದೆ. ಈಗ
ಹೌದು, ಖಂಡಿತ. ಚಾಮರಾಜನಗರ ಜಿಲ್ಲೆ ಒಂದು ನೆರೆಯ ಕೇರಳ ಮತ್ತು ತಮಿಳುನಾಡಿಗೆ ಹೊಂದಿಕೊಂಡಿರುವಂತಹ ಒಂದು ಜಿಲ್ಲೆ. ಇಲ್ಲಿ ಸುಮಾರು 6 ಚೆಕ್ ಪೋಸ್ಟ್ಗಳಿವೆ. ಕೇರಳಕ್ಕೆ 1 ಮತ್ತು ತಮಿಳುನಾಡಿಗೆ 5. ಎಲ್ಲ 6 ಚೆಕ್ ಪೋಸ್ಟ್ಗಳಲ್ಲಿ ಯಾರೋ ಒಳಗಡೆ ಬರಬೇಕಾದ್ರೆ RT-PCR report ಕಡ್ಡಾಯ ಮಾಡಿದ್ದಾರೆ. ಹಂಗಾಗಿ ಎಲ್ಲರೂ ಪ್ರತಿಯೊಬ್ಬರು ಸಹ ತಪಾಸಣೆ ಮಾಡಿ ಬಿಡಬೇಕು.
ಅಲ್ಲ, ಅಲ್ಲೇನಾದ್ರೂ ರೂಲ್ಸ್ ಇದೆಯಾ ನಂದೀಶ್?
ಆದ್ರೆ ನೀವು ದೃಶ್ಯ
ಬರೀ ಕೇರಳದವ್ರು ಮಾತ್ರ RT-PCR negative report ತರಬೇಕು, ತಮಿಳ್ನಾಡವ್ರು ತರಬಾರ್ದು ಅಂತ?
ಕೇರಳದವ್ರು ಮಾತ್ರ ಅಂತಲ್ಲ, ಕೇರಳ ಮತ್ತು ತಮಿಳುನಾಡು ಇಬ್ಬರಿಗೂ ಮಾಡಿದ್ದಾರೆ. ಯಾರೇ ಬರ್ಬೇಕಾದ್ರೂ ಚಾಮರಾಜನಗರ ಜಿಲ್ಲೆ ಪ್ರವೇಶ ಮಾಡ್ಬೇಕಾದ್ರೆ RT-PCR negative ವರದಿ ತರಲೇಬೇಕು ಅಂತೇಳಿ ಪ್ರತಿಯೊಬ್ಬರಿಗೂ ಸಹ ಬಸ್ಸಲ್ಲೂ ಸಹ ತಪಾಸಣೆ ಮಾಡಬೇಕು, ಬಸ್ಸಲ್ಲಿರೋರ್ಗೂ ಸಹ ಮಾಡ್ಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತೆ ಯಾರೇ 2 ವೀಲರ್ಸ್ ಬರ್ಲಿ ಅಥವಾ 4 ವೀಲರ್ಸ್ ಬರ್ಲಿ ಎಲ್ಲ ಪ್ರತಿಯೊಬ್ಬರಿಗೂ ಚೆಕ್ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ದೃಶ್ಯದಲ್ಲಿ ನೋಡ್ಬೋದು. ಒಬ್ಬ ಗ್ರಾಮ ಪಂಚಾಯತಿ ಒಬ್ಬ ಇವನೇ ಸಿಬ್ಬಂದಿ ಇದ್ದಾನೆ, ಅವ್ರ ಮುಖಾಂತರ ಅಮೌಂಟ್ ಕಲೆಕ್ಟ್ ಮಾಡ್ತಾ ಇದಾರೆ ಅಲ್ಲಿ. ಅದು ದೃಶ್ಯದಲ್ಲಿ ನೋಡ್ಬೋದು ನೀವು.
ಹ್ಮ್ ಹ್ಮ್
ಅಲ್ಲಿ ಯಾರೊಬ್ಬ 2 ವೀಲರ್ ಬರ್ತಾನೆ ತಮಿಳುನಾಡಿಂದ, ದುಡ್ಡು ಕೊಟ್ಟು ಹೋಗ್ತಾನೆ. ಈ ತರ ಒಂದು ಬೇಜವಾಬ್ದಾರಿ ನಿರ್ಲಕ್ಷ್ಯತನ ಕಾಣ್ತಾ ಇದೆ.
ಹ್ಮ್ ಹ್ಮ್
ಇಲ್ಲಿ ಅರಣ್ಯ ಇಲಾಖೆಯವರು ಮತ್ತು ಪೊಲೀಸ್ ಸಿಬ್ಬಂದಿ, ಆರೋಗ್ಯ ಇಲಾಖೆ, ಗ್ರಾಮ ಪಂಚಾಯತಿ ಸಿಬ್ಬಂದಿ, ಕಂದಾಯ ಇಲಾಖೆ ಎಲ್ಲರೂ ಇದ್ದಾರೆ. ಆದ್ರೂ ಯಾರು ಸಹ ತಪಾಸಣೆ ಮಾಡ್ತಾ ಇಲ್ಲ.
ಅಂದ್ರೆ ಯಾರಿಗೂ ಕೇರ್ ಮಾಡ್ದಲೆ ರಾಜಾರೋಷವಾಗಿ ದುಡ್ಡನ್ನ ಕಲೆಕ್ಟ್ ಮಾಡ್ತಿದ್ದಾರೆ.
ಮತ್ತೆ ಒಬ್ಬ ಹೌದು, ಖಂಡಿತ ಖಂಡಿತ.
ಅಂದ್ರೆ ಇದು ಎಲ್ಲೆಲ್ಲಿಗೆ ತಲುಪಬೇಕು ಅಲ್ಲಿಗೆ ತಲುಪ್ತಾ ಇದೆ ಅಂತ ಅರ್ಥ.
ಒಬ್ಬ ಸ್ವಲ್ಪ ಎಲ್ಲರೂ ಒಟ್ಟಾಗಿ ಎಲ್ಲ ಕಲೆಕ್ಟ್ ಮಾಡಿ ಇದ್ ಮಾಡ್ತಾರೆ. ಜೊತೆಗೆ ಅಲ್ಲಿ ಎಲ್ಲರಿಗೂ ತಪಾಸಣೆ ಮಾಡ್ಬೇಕು.
ಹ್ಮ್
ಡ್ರೈವರ್ ಮಾತ್ರ ಇಸ್ಕೊಂಡು ಅವ್ನ್ ಮಾತ್ರ ತಪಾಸಣೆ ಮಾಡ್ಬಿಡ್ತಾರೆ. ಈ ತರ ಪ್ರಯಾಣಿಕರಿಗೆ ಯಾರಿಗೂ ತಪಾಸಣೆ ಮಾಡ್ತಾ ಇಲ್ಲ, ಹಾಗೆ ಬಿಡ್ತಾ ಇದಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಚಾಮರಾಜನಗರ ಜಿಲ್ಲೆ ಗಡಿಯಲ್ಲಿರೋದ್ರಿಂದ ಈಗ ಕೇರಳದಲ್ಲಿ ಸಿಕ್ಕಾಪಟ್ಟೆ ಪ್ರಕರಣಗಳಿರೋದ್ರಿಂದ ಚಾಮರಾಜನಗರಿಗೂ ಅದು ಹಬ್ಬುವಂತ ಒಂದು ಆತಂಕ ಎದುರಾಗ್ತದೆ.
ಹ್ಮ್
ಇದರಲ್ಲಿ ಜಿಲ್ಲಾಡಳಿತ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದೆ. ಎಲ್ಲಾ ಇಲಾಖೆಗಳು ಸಹ ಇಲ್ಲಿ ಇದ್ದಾರೆ. ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆ.
ಗೊತ್ತಿದ್ದು ಕಣ್ಮುಚ್ಕೊಂಡು ಕೂತಿದ್ದಾರೆ ಅಲ್ಲಿ.
ಖಂಡಿತ ಖಂಡಿತ ಖಂಡಿತ. ಯಾವುದೇ ಕಾರಣಕ್ಕೂ ಅಲ್ಲಿ ಬಿಗಿಯಾದ ಒಂದು ತಪಾಸಣೆ ನಡೀತಾ ಇಲ್ಲ.
ಹ್ಮ್ ಹ್ಮ್
ನೀವು ದೃಶ್ಯದಲ್ಲಿ ಕಾಣಬಹುದು. ಹಾಗೆ ಬಂದವ್ರನ್ನ ಹಾಗೆ ಬೇರೆ ಕಡೆ ಕರ್ಕೊಂಡೋಗಿ ದುಡ್ಡನ್ನು ಪಡೆದು ಬಿಟ್ಕೊಂಡು ಒಳಗಡೆ ಬಿಡ್ತಾ ಇದಾರೆ.
ಹ್ಮ್ ಹ್ಮ್
ಅವರು ಚಾಮರಾಜನಗರಕ್ಕೆ ಬಂದು ಅಕಸ್ಮಾತ್ ಏನಾದ್ರು ಕೊರೋನಾ ಬಂದ್ರೆ ಚಾಮರಾಜನಗರದಲ್ಲಿ ಮತ್ತೆ ಕೊರೋನಾ ಸ್ಫೋಟ ಖಂಡಿತ
ಅಲ್ಲ, ಬಂದಿರ್ತಾರೆ ಇವರು. ಒಬ್ರನ್ ಮಾತ್ರ ಚೆಕ್ ಮಾಡೋದಾದ್ರೆ ಉಳ್ದಂತ 4 ಜನ ಹಿಂದೆ ಕೂತಿರೋರ್ಗೆ ಯಾರಿಗಾದ್ರೂ ಒಬ್ರಿಗೆ ಬಂದಿದ್ರು ಅವ್ರ ಒಳಗಡೆ ಎಂಟ್ರಿ ಆದ್ರು ಅಂದ್ರೆ ಮುಗೀತು ಕತೆ.
ಇದ್ರೆ ಖಂಡಿತ ಚಾಮರಾಜನಗರ ಜಿಲ್ಲೆಯಲ್ಲಿ ಹೌದೌದು. ಈಗ ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದಂಕಿಲೆ ಬರ್ತಾ ಇದೆ. ಈ ನೆಕ್ಸ್ಟ್ ದಿನಗಳಲ್ಲಿ ಮತ್ತೆ ಕೊರೋನಾ ಸ್ಫೋಟ ಆಗುತ್ತೆ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತದೆ.
ಮೋಸ್ಟ್ಲಿ ಗೊತ್ತಾಗಬಾರ್ದು ಅಂತ ಏನಾದ್ರು ಟೆಸ್ಟಿಂಗ್ ಅಲ್ಲಿ ಕಡಿಮೆ ಮಾಡಿದಾರ ಅಂತ ಚಾಮರಾಜನಗರದಲ್ಲಿ.
ಟೆಸ್ಟಿಂಗ್ ಏನಿಲ್ಲ, ಟೆಸ್ಟಿಂಗ್ ಮಾಮೂಲಿ ನಡೀತಾ ಇದೆ.
ಹಾ.
ಆದ್ರೆ ಈ ತರ ಬೇಜವಾಬ್ದಾರಿತನದಿಂದ ಏನಾದ್ರೂ ಮುಂದೆ ಅಪಾಯ ಗ್ಯಾರಂಟಿ ಅಂತ ಹೇಳ್ಬೋದು ಪೃಥ್ವಿರಾಜ್.
ಹ್ಮ್ ಹ್ಮ್ ನೋಡೋಣ, ಈ ವರದಿ ಪ್ರಸಾರ ಆದ್ಮೇಲಾದ್ರೂ ಮತ್ತೊಮ್ಮೆ ಅಲ್ಲಿ ದೊಡ್ಡ ಘೋರ ದುರಂತ ನಡೆದಿದ್ದಂತ ಸಂದರ್ಭದಲ್ಲಿ, ಆಕ್ಸಿಜನ್ ದುರಂತ ನಡೆದಿದ್ದಂತ ಸಂದರ್ಭದಲ್ಲೂ ಕೂಡ ಜಿಲ್ಲಾಧಿಕಾರಿಗಳು ಮತ್ತೆ ತಮ್ಮ ಸ್ಥಾನವನ್ನ ಸೇಫ್ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ರು. ಈಗಲಾದ್ರೂ ಅಟ್ಲೀಸ್ಟ್ ಎಚ್ಚೆತ್ಕೊಳ್ತಾರಾ ಅಂತ ನೋಡೋಣ.
ಖಂಡಿತ. ಓಕೆ.
Thank you Nandish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.